ನಮಸ್ತೆ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ಎಸ್, ಇವತ್ತು ನಾವು ಸಂಬಂಧದಲ್ಲಿ ನಿರೀಕ್ಷೆಯ ಮಟ್ಟ ಇದನ್ನ ನಾವು ಕಳೆದ ಎರಡು ತಿ- ಸಂಚಿಕೆಗಳಿಂದ ಮಾಡ್ ನೋಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಈ ಸರಣಿಯ ಕೊನೆಯ ಸಂಚಿಕೆ ಏನಂದ್ರೆ, ಸಂಬಂಧದಲ್ಲಿ ಯಾವ ನಿರೀಕ್ಷೆಯನ್ನ ಮುಟ್ಟಬೇಕು, ಯಾವ ಯಾವ ನಿರೀಕ್ಷೆಗಳಿರ್ತವೆ, ಆ ನಿರೀಕ್ಷೆಗಳ ಮಟ್ಟವನ್ನ ಮುಟ್ಟುವುದು ಹೇಗೆ, ಯಾಕೆ ಅದು ಮುಖ್ಯ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಗಳನ್ನ, ಕೌಶಲ್ಯಗಳನ್ನ ತಿಳಿಸ್ಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತ ಆಗಿರುತ್ತೆ. ಆದ್ರಿಂದ ಈ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಾಹಿನಿಗೆ. ಹಾಗೆ ಇಷ್ಟ ಆದ ವಿಡಿಯೋಗಳಿಗೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಈ ಸಂಬಂಧ ಇದೆಯಲ್ಲ, ಇದು ಬಹಳ ಅತ್ಯಮೂಲ್ಯ. ಯಾವುದೇ ಸಂಬಂಧ ಇದೆಯಲ್ಲ, ಮನುಷ್ಯನ ಭಾವನಾತ್ಮಕ, ಸಾಮಾಜಿಕ, ಆರ್ಥಿಕ, ಇನ್ನೂ ಏನೇನಕ್ಕೆ ಎಲ್ಲದಕ್ಕೂ ಬಹಳ ಮುಖ್ಯ. ಅದು ಒಂದು ಇವಾಲ್ವ್ ಮಾಡ್ತಾ ಹೋಗುತ್ತೆ, ಮನುಷ್ಯನನ್ನ ಉತ್ಥಾನ ಮಾಡ್ತಾ ಹೋಗುತ್ತೆ. ಸಂಬಂಧಗಳು ಒಂದು ಸನ್ಯಾಸಿಗಳಿಗೂ ಕೂಡ ಒಂದು ಸಂಬಂಧ ಇರುತ್ತೆ, ದೇವರೊಂದಿಗೆ, ಭಕ್ತನಿಗೆ ದೇವರೊಂದಿಗೆ, ಹಾಗೆ ಸಮಾಜದೊಂದಿಗೆ, ಒಳ್ಳೆಯ ಕೆಲಸದೊಂದಿಗೆ. ಈ ರೀತಿ ಒಂದು ಸಂಬಂಧ ಇಲ್ಲದ ವ್ಯಕ್ತಿ ಇಲ್ವೇ ಇಲ್ಲ. ಸಂಘಜೀವಿಯಾದ ಮನುಷ್ಯನಿಗೆ ಸಂಬಂಧ ಬಹಳ ಮುಖ್ಯ. ಕೊನೆಗೆ ಒಂದು ಕಂಪ್ಯೂಟರ್ ಜೊತೆಗೂ, ಒಂದು ಕ್ಯಾಮ್ರಾ ಜೊತೆಗೂ, ಒಂದು ಮೊಬೈಲು, ಒಂದು ಗಾಡಿ ಜೊತೆಗೂ ಒಂದು ಸಂಬಂಧ ಏರ್ಪಡಬಹುದು. ಇಂತಹ ಸಂಬಂಧದಲ್ಲಿ ಒಂದು ಗಾಡಿಗೆ, ಒಂದು ಕಂಪ್ಯೂಟರ್ಗೂ ಕೂಡ ಒಂದು ನಿರೀಕ್ಷೆ ಇರುತ್ತೆ ಅಂದ್ರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಯಾಕಂದ್ರೆ ನೀವು ಎಷ್ಟೋ ದುಡ್ಡು ಕೊಟ್ಟು ತಂದಿರ್ತೀರಲ್ಲ, ಅಲ್ಲಿ ಒಂದು ಮೇಂಟೆನೆನ್ಸ್ ನಿರೀಕ್ಷೆ ಇದೆ. ನೀವು ಕಾಲ ಕಾಲಕ್ಕೆ ಒರೆಸಿ, ಗುಡಿಸಿ, ಧೂಳು ತೆಗೆದು, ಅದಕ್ಕೆ ಆಯಿಲಿಂಗ್ ಮಾಡಿಸಿ, ಅದನ್ನ ಸರ್ವಿಸ್ ಮಾಡಿಸಿ ಸರಿಯಾಗಿ ಇಟ್ಕೊಂಡ್ರೆ ಆ ಕಂಪ್ಯೂಟ್ರೋ, ಲ್ಯಾಪ್ಟಾಪೋ, ಕಾರೋ ಇನ್ಯಾನು ಇರುತ್ತಲ್ಲ, ನಿಮ್ಮ ವಸ್ತುಗಳು ಚೆನ್ನಾಗಿರ್ತವೆ. ಅದು ಅದರ ನಿರೀಕ್ಷೆ. ಅದೇ ಥರ ಮನುಷ್ಯಂಗಿರ್ಬೇಕಲ್ವಾ? ಭಾವನೆಗಳಿರುವ ಮನುಷ್ಯನಿಗೆ ಇನ್ನೆಷ್ಟು ನಿರೀಕ್ಷೆಗಳಿರ್ಬೇಕು. ಭಾವನೆಗಳು ಇಲ್ಲದೆ ಇರುವ ಈ ವಸ್ತುಗಳಿಗೆ ದೀರ್ಘವಾಗಿ ನಿಮ್ಮ ಜೊತೆ ಸಂಬಂಧ ಇಟ್ಕೊಬೇಕು ಅಂತಂದ್ರೆ ಆ ಒಂದು ನಿರೀಕ್ಷೆ ಇರ್ಬೇಕಾದ್ರೆ, ಭಾವನೆಗಳಿರುವ, ಹೃದಯ ಇರುವ, ರಕ್ತ ಮಾಂಸಗಳಿಂದ ತುಂಬಿದ ಆ ದೇಹಕ್ಕೂ ಮನಸ್ಸಿಗೂ ಎಷ್ಟು ನಿರೀಕ್ಷೆ ಇರ್ಬೇಕು ಅಲ್ವಾ? ನೀವು ಎಷ್ಟೊಂದು ಕಷ್ಟಪಟ್ಟು ಮದ್ವೆ ಮಾಡ್ಕೊಂಡಿರ್ತೀರಾ, ಎಷ್ಟೊಂದು ಕಷ್ಟಪಟ್ಟು ಆ ಒಂದು ಸಂಬಂಧವನ್ನ ಜೋಡಿಸಿರ್ತೀರಾ, ಎಷ್ಟೊಂದು ಕಷ್ಟಪಟ್ಟು ಒಂದು ವ್ಯವಸ್ಥೆಯನ್ನ, ಒಂದು ಸಂಸ್ಥೆಯನ್ನ ಕಟ್ಟಿರ್ತೀರಾ. ಇಲ್ಲೆಲ್ಲ ಬೇಕಾಗೋದೇನು? ಸಂವಹನ, ಮೇಂಟೆನೆನ್ಸ್, ಸಂಬಂಧಗಳ ಮೇಂಟೆನೆನ್ಸ್ ಬೇಕಾಗತ್ತೆ. ಈ ಸಂಬಂಧಗಳ ಮೇಂಟೆನೆನ್ಸ್ ಮಾಡುವಾಗ ಇಲ್ಲಿ ನಿರೀಕ್ಷೆಗಳು ಏನು ಎದುರುಗಡೆ ಇರೋರ್ದು ಅನ್ನುವ ಲಕ್ಷ್ಯ ಇರಬೇಕಾಗತ್ತೆ. ನಿರೀಕ್ಷೆಗಳ ಬಗ್ಗೆ ಲಕ್ಷ್ಯ ಇದ್ದಾಗ ಯಾವುದೇ ಒಂದು ಸಂಬಂಧವನ್ನ ಉಳಿಸ್ಕೊಳ್ಳೋದು ಬಹಳ ಸುಲಭ ಆಗುತ್ತೆ. ಅದ್ರ ಬಗ್ಗೆ ಗಮನ ಇರಬೇಕು. ಈ ಇಲ್ಲಿ ಯಾವ್ಯಾವ ರೀತಿಯ ಸಂಬಂಧಗಳನ್ನ ಯಾವ್ಯಾವ ರೀತಿಯ ನಿರೀಕ್ಷೆಗಳನ್ನ ಮುಟ್ಬೇಕಾಗತ್ತೆ. ಉದಾಹರಣೆಗೆ ವ್ಯಕ್ತಿಗತವಾಗಿ ಒಂದು ದೇಹ, ಆ ದೇಹ ನಿಮ್ಮದೇ ದೇಹದ ಒಂದು ಮೇಂಟೆನೆನ್ಸ್ ಇದೆ, ಆ ದೇಹದೊಂದಿಗೆ ಸಂಬಂಧ ಇರಬೇಕಾಗತ್ತೆ. ನೀವು ನಿಮ್ಮ ದೇಹದೊಂದಿಗೆ ಸಂಬಂಧ ಕಳ್ಕೊಂಡಷ್ಟು ನೀವು ಆಸ್ಪತ್ರೆಗೆ ಹೋಗೋದು ಜಾಸ್ತಿ. ಆದ್ರಿಂದ ನಿಮ್ಮ ದೇಹದ ಮಾತನ್ನ ಕೇಳಿಸ್ಕೊಂಡು ನಿಮ್ಮ ದೇಹವನ್ನ ಮೇಂಟೈನ್ ಮಾಡ್ಬೇಕಾಗತ್ತೆ, ಮನಸ್ಸನ್ನು ಮೇಂಟೈನ್ ಮಾಡ್ಬೇಕಾಗತ್ತೆ. ನಿಮ್ಮನ್ನ ನೀವು ನಿರೀಕ್ಷೆ ಏನಿದೆ, ನಿಮ್ಮ ದೇಹ ಏನ್ ಹೇಳ್ತಾ ಇದೆ, ಅದರ ಡಿಮ್ಯಾಂಡ್ ಏನು, ಆ ನಿರೀಕ್ಷೆಯ ಮಟ್ಟವನ್ನ ನೀವು ಮುಟ್ಬೇಕು. ಎರಡನೇದು ನಿಮ್ಮ ಸಂಗಾತಿ ಅಥವಾ ಅಪ್ಪ ಅಮ್ಮ ಅವರ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆ ಸಿಬ್ಲಿಂಗ್ಸು, ಸಹೋದರ ಸಹೋದರಿ ಅವರೆಲ್ಲರ ಜೊತೆಗಿನ ಒಂದು ಸಂಬಂಧದಲ್ಲಿ ನಿರೀಕ್ಷೆ ಇದೆ. ನೀವು ದುಡ್ಡು ತಂದು ಹಾಕೋದಿರ್ಬೋದು, ನಿಮ್ಮನ್ನು ನೀವು ಚೆನ್ನಾಗಿಟ್ಕೊಂಡು ಒಳ್ಳೆಯ ಸ್ಥಾನಕ್ಕೆ ಹೋಗೋದಿರ್ಬೋದು, ಇದೆಲ್ಲ ನಿರೀಕ್ಷೆಗಳಿದ್ದಾವೆ. ಆ ನಿರೀಕ್ಷೆಯನ್ನ ನೀವು ಈಡೇರಿಸಲೇಬೇಕು. ಹಾಗೆ ನಿರೀಕ್ಷೆಯನ್ನ ಈಡೇರಿಸ್ತಾ ಹೋದಾಗೆ ನೀವು ಇನ್ನೂ ಚೆನ್ನಾಗಾಗ್ತೀರಿ. ಬೇರೆಯವ್ರಿಗೋಸ್ಕರ ಬದುಕ್ತಾ ಇರ್ತಾರ ಅಂತ ನೀವು ಅನ್ಕೋತೀರಾ, ಆದ್ರೆ ಈ ತರ ನೀವು ಬದುಕ್ತಾ ಹೋದ ಹಾಗೆ, ನಾನೊಂದು ಆರ್ಟಿಕಲ್ಲೇ ಬರೆದಿದ್ದೆ, ಸಂಬಂಧ ಬದುಕಲು ನೆಪವೊಂದು ಸಾಕೆ ಅಂತ ಒಂದು ಪ್ರಬಂಧ ಬಂದಿತ್ತು ಪ್ರಜಾವಾಣಿನಲ್ಲಿ. ಅದೇ ರೀತಿಯ ಸಂಬಂಧಗಳ ಬಗ್ಗೆ ನಾವು ಯೋಚನೆ ಮಾಡ್ತಾ ನಿರೀಕ್ಷೆಗಳನ್ನ ನಾವು ನೆಪವಾಗಿಟ್ಕೊಂಡು ಬದುಕ್ತಾ ಹೋದ ಹಾಗೆ ಅವರೆಲ್ಲ ಬೇರೆಯವರೆಲ್ಲ ಉದ್ಧಾರ ಆಗೋದು ನಿಮಗ್ ನೀವೇ. ಯಾವಾಗ ನಿಮಗ್ ನೀವೇ ಆ ಒಂದು ಸಂಬಂಧದ ನಿರೀಕ್ಷೆಯನ್ನ ಮುಟ್ತಾ ಮುಟ್ತಾ ಬರ್ತೀರಾ, ಆಗ ನೀವೇ ಬೆಳೀತಾ ಬೆಳೀತಾ ಹೋಗ್ತೀರಾ. ಉದಾಹರಣೆಗೆ ಹೆಂಡತಿ ಏನೋ ಒಂದಷ್ಟು ದುಡ್ಡು ತಗೊಂಡ್ ಬಾ ಅಂತಂದು ಅಂತ ಗಂಡ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಚೆನ್ನಾಗಿ ದುಡ್ದು ಮನೆಗೆ ಏನೇನೋ ಮಾಡ್ದ ಅಂತಂದ್ರೆ ಯಾರಿಗ್ ಒಳ್ಳೇದಾಗತ್ತೆ? ಆತನಿಗೆ ಒಳ್ಳೇದಾಗತ್ತೆ. ಅದರಿಂದಾಗಿ ಹೆಂಡತಿ ಆ ನಿರೀಕ್ಷೆಯನ್ನ ಮುಟ್ಟೋದ್ರಲ್ಲಿ ತಪ್ಪಿಲ್ಲ. ಅದೇ ಹಿಂದಿನ ಸಾರಿ ಹೇಳ್ತೀನಿ, ಲಂಚ ತಗೊಂಡ್ ಬಾ, ಇನ್ನೇನೋ ಮಾಡಿ ಫ್ರಾಡ್ ಮಾಡಿ ಆದ್ರೂ ಸರಿ ದುಡ್ಡು ತಗೊಂಡ್ ಬಾ ಅನ್ನೋದು ತಪ್ಪು. ಅಂತಹ ನಿರೀಕ್ಷೆಗಳನ್ನ ಇಟ್ಕೊಳ್ಳಬಾರ್ದು, ಡಿಮ್ಯಾಂಡ್ ಮಾಡಲೂಬಾರ್ದು. ಆ ಡಿಮ್ಯಾಂಡ್ ಮಾಡಿದ್ರೆ ಅದನ್ನ ಈಡೇರಿಸಲೂಬಾರ್ದು. ಅದು ಎಷ್ಟೇ ಸಂದ ಅನಿಸ್ಲಿ ಈಡೇರಿಸಬಾರ್ದು. ಹಾಗೆ ಇಂತಹ ಯಾವುದು ನಿಮ್ಮನ್ನ ಒಳ್ಳೇದಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಹ ನಿರೀಕ್ಷೆಗಳಿರುವ ಜನರನ್ನ ಹೆಚ್ಚು ಹೆಚ್ಚು ನಿಮ್ ಜೊತೆ ಇಟ್ಕೊಳ್ಳಿ. ಅವರ ನಿರೀಕ್ಷೆಗಳನ್ನ ನೀವು ಈಡೇರಿಸ್ತಾ ಈಡೇರಿಸ್ತಾ ನೀವು ಯಾವುದೋ ಲೆವೆಲಿಗೆ ಹೋಗ್ಬಿಡ್ತೀರಾ. ಒಳ್ಳೆಯ ನಿರೀಕ್ಷೆಗಳನ್ನ ಇಟ್ಟುಕೊಂಡಿರುವಂತಹ ವ್ಯಕ್ತಿಗಳು ನಿಮ್ಮ ಜೊತೆಯಲ್ಲಿರ್ಲಿ. ಇದು ನಂಬರ್ ಮೂರು. ಫಸ್ಟ್ ಹೇಳ್ದೆ, ದೇಹ ನಿಮ್ಮನ್ನ ನೀವು ಸರಿಯಾಗಿ ಇಟ್ಕೊಳ್ಳೋ ನಿರೀಕ್ಷೆಯನ್ನ ಈಡೇರಿಸ್ಕೋಬೇಕು, ನಿಮ್ಮ ಜೊತೆಗಿರುವವರ ಒಳ್ಳೆಯ ನಿರೀಕ್ಷೆಗಳನ್ನ ಈಡೇರಿಸ್ಬೇಕು. ಹಾಗೆ ಮೂರನೇ ಜವಾಬ್ದಾರಿ ಅಂದ್ರೆ, ಯಾರ್ಯಾರು ನಿಮ್ಮಿಂದ ಒಳ್ಳೆಯ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತೀರಾ ಅಂತವರನ್ನ ಜಾಸ್ತಿ ಜಾಸ್ತಿ ನಿಮ್ ಜೊತೆ ಇಟ್ಕೊಳ್ಳಿ. ಅದರಿಂದಾಗಿ ಅವರ ನಿರೀಕ್ಷೆಗಳನ್ನ ಈಡೇರಿಸ್ತಾ ಈಡೇರಿಸ್ತಾ ನೀವು ಎಲ್ಲೋ ಯಾವುದೋ ಲೆವೆಲ್ಗೆ ಹೊರಟೋಗ್ಬಿಡ್ತೀರಾ. ಅದು ಯಶಸ್ಸಿನ ದೊಡ್ಡ ಸೂತ್ರ.
ಮನುಷ್ಯ ಭಾವನಾತ್ಮಕ ಜೀವಿ, ಆತನಿಗೆ ಪ್ರತಿಯೊಂದಕ್ಕೂ ಸ್ಫೂರ್ತಿ ಬೇಕು. ಆ ಸ್ಫೂರ್ತಿ ಎಲ್ಲಿಂದ ಸಿಗುತ್ತೆ? ಪ್ರೀತಿಯಿಂದ ಸಿಗುತ್ತೆ. ಆ ಪ್ರೀತಿ ಯಾವಾಗ ಹುಟ್ಟುತ್ತೆ? ಸಂಬಂಧಗಳಲ್ಲಿ ನಿರೀಕ್ಷೆಯ ಮಟ್ಟ ಒಬ್ರನ್ನೊಬ್ರು ಮ್ಯೂಚುವಲ್ ಆಗಿ ಮುಟ್ತಾ ಹೋದಾಗೆ ಆ ಪ್ರೀತಿ ಅನ್ನುವ ಆ ವಿಷಯ ಹೃದಯದಲ್ಲಿ ಅರಳುತ್ತೆ. ಹಾಗೆ ಹೃದಯದಲ್ಲಿ ಅರಳಿದ ಹಾಗೆ ಒಂದು ಸ್ಫೂರ್ತಿ ಬರುತ್ತೆ, ಆತ ಯಶಸ್ಸಿನತ್ರ ಯಶಸ್ಸಿನತ್ತ ಸಾಗ್ತಾ ಹೋಗ್ತಾನೆ. ಆದ್ರಿಂದ ಇವತ್ತಿನಿಂದ ಹೆಚ್ಚು ಹೆಚ್ಚು ಒಳ್ಳೆಯ ನಿರೀಕ್ಷೆಗಳನ್ನ ಇಟ್ಕೊಂಡಿರುವಂತಹ ಜನರನ್ನ ನಿಮ್ಮ ಸುತ್ತಲೂ ಹೆಚ್ಚು ಹೆಚ್ಚು ಇಟ್ಕೋತಾ ಬನ್ನಿ. ಆಮೇಲೆ ನಾಲ್ಕನೇದು, ಈ ಸಮಾಜದಿಂದ, ಈ ಜಗತ್ತಿನಿಂದ ನಿಮಗೇನು ಬೇಕು, ನೀವು ಏನನ್ನ ನಿರೀಕ್ಷೆ ಮಾಡ್ತೀರಾ, ಆ ಒಂದು ಸ್ಪಷ್ಟ ಕಲ್ಪನೆ ಇರಲಿ. ಹಾಗೆ ಈ ಜಗತ್ತು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡುತ್ತೆ ಅದನ್ನ ನೀವು ಕೊಡೋದಕ್ಕೆ ಸಾಧ್ಯ ಆದ್ರೆ ಕೊಡ್ತಾ ಬನ್ನಿ. ಇದರಿಂದಾಗಿ ಕೂಡ ನಿಮ್ಮ ಜೀವನದ ಮಟ್ಟ ಹೆಚ್ಚಾಗ್ತಾ ಹೋಗುತ್ತೆ, ಸ್ಫೂರ್ತಿ ಹೆಚ್ಚಾಗ್ತಾ ಹೋಗುತ್ತೆ, ಯಶಸ್ಸು ಬರ್ತಾ ಹೋಗುತ್ತೆ. ಜೊತೆಗೆ ಇಂತಹ ನಿರೀಕ್ಷೆಗಳನ್ನ ನೀವು ಮುಟ್ತಾ ಹೋದ ಹಾಗೆ ನಿಮ್ಮ ಒಳಗಡೆಯ ಒಂದು ವಿಕಾಸ ಅದ್ಭುತವಾದ ರೀತಿಯಲ್ಲಿ ಸಾಗ್ತ ಸಾಗುತ್ತೆ. ಇದಾಗ್ಲಿ ಅನ್ನುವ ವಿಷಯದೊಂದಿಗೆ ಸರಣಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಇದು ನಿಮ್ಗೆ ಉಪಯುಕ್ತ ಆಯ್ತಾ? ಹೌದು ಅನಿಸ್ತಾ? ಯಾವುದೋ ಒಂದು ಹೊಸ ನೋಟ ಕೊಡ್ತಾ? ಹಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಸಂಬಂಧ ಪ್ರಣತಿಯಲ್ಲಿ ಹೊಸ ವಿಷಯದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.